ಶ್ರೀರಾಮ ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ravipujariಯವರ ಮೇಲೆ ನಿನ್ನೆ ತಡರಾತ್ರಿ ಸುಮಾರಿಗೆ 11:30 ಗಂಟೆಗೆ ಮಾರಣಾಂತಿಕವಾಗಿ ಅವರ ಮೇಲೆ ಹಲ್ಲೆ ಆಗಿದೆ. 4-5 ಜಾಗೆಯಲ್ಲಿ ಚಾಕುವಿನಿಂದ ಇರಿತವಾಗಿದೆ. ಅವರಿಗೆ ಪೂರ್ತಿಯಾಗಿ ಕೊಲೆ ಮಾಡುವ ಉದ್ದೇಶದಿಂದ ಒಂದು 4 ಜನ ಅಲ್ಲಿ ಬಂದು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ravipujariಯವರು ಶ್ರೀರಾಮ ಸೇನೆಯಲ್ಲಿದ್ದು ಸಮಾಜದ ಒಂದು ಒಳ್ಳೆಯ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಸಮಾಜದ ಒಂದು ಭಾರತ ಮಾತೆಯ ಒಳ್ಳೆಯ ಕೆಲಸ ಮಾಡುವ ಸಮಯದಲ್ಲಿ ಒಂದು ಶ್ರೀರಾಮ ಸೇನೆಯ ಮುಖಾಂತರ ಈ ಸಮಾಜದಲ್ಲಿರುವ ಎಲ್ಲ ರಾಮನವಮಿಯಾಗಲಿ ಅಥವಾ ದುರ್ಗಾ ಮಾತಾ ದೌಡಾಗಲಿ ಇಂತಹ ಸಮಾಜದ ಒಂದು ಒಳ್ಳೆಯ ಕಾರ್ಯಗಳನ್ನು, ಅದೇ ರೀತಿ ಸಮಾಜದ ಇಲ್ಲಿ gokakನಲ್ಲಿ ಒಳ್ಳೆಯ ರೀತಿಯ ಕೆಲಸ ಮಾಡುವ ಸಮಯದಲ್ಲಿ ಇಂತಹ ಒಳ್ಳೆಯ ಕೆಲಸ ಮಾಡುವ ಕಾರ್ಯಕರ್ತನ ಮೇಲೆ ಈ ರೀತಿಯ ಹಲ್ಲೆ ಒಂದು ತುಂಬ ದುಃಖವನ್ನುಂಟು ಮಾಡಿದೆ. ಇಡೀ ಶ್ರೀರಾಮ ಸೇನೆ ಇದರ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ಯಾಕೆಂದರೆ ನಮ್ಮ ಒಳ್ಳೆಯ ಒಂದು ಕೆಲಸ ಮಾಡುವ ಕಾರ್ಯಕರ್ತರ ಮೇಲೆ ಈ ಥರ ಹಲ್ಲೆಗಳಾಗ್ತಾ ಇದ್ದರೆ ನಾವು ಯಾವ ಥರ ಸಮಾಜದ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಅದೇ ಕಾರಣದಿಂದ ಇವತ್ತು gokakನ ಸಿವಿಲ್ನಲ್ಲಿ ಅವರು ಅಡ್ಮಿಟ್ ಇದ್ದು ಈಗ ಅವರು ಯಾವುದೇ ತೊಂದರೆ ಇರಲಿಲ್ಲ. ಅದಕ್ಕಾಗಿ ವಿಚಾರಣೆ ಮಾಡಿ ಈಗ ನಾವು ಡಿಪಾರ್ಟ್ಮೆಂಟ್ ಹತ್ರ ಮನವಿ ಮಾಡ್ತಾ ಇದ್ದೀವಿ. 4 ದಿನದಲ್ಲಿ ಬರುವ ರವಿವಾರ ಒಳಗಡೆ ಯಾವ ಜನ ಈ ಕೃತ್ಯ ನಡೆಸಿದಾರಲ್ಲ ಆ ಜನರನ್ನು ಬಂಧಿಸಬೇಕು. ಅದನ್ನು ತನಿಖೆ ಮಾಡಿ ಸಕೋಲವಾಗಿ ತನಿಖೆ ಮಾಡಿ ಅವರನ್ನು ಬಂಧಿಸಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಸರ್, ಇದು ಉದ್ದೇಶ ಏನಿರ್ಬೋದು ಸರ್?
ಈಗ ಉದ್ದೇಶ ನಮ್ಗೆ ಏನಿದೆ ಅನ್ನೋದು ನಮಗೂ ಇನ್ನೂ ಅರ್ಥ ಆಗಿಲ್ಲ, ಗೊತ್ತೂ ಆಗ್ತಾ ಇಲ್ಲ. ಯಾಕಂದ್ರೆ ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುವವರ ಮೇಲೆ ಯಾವ ತರಹದ ಒಂದು ವೈಮನಸ್ಯ ಇರುತ್ತೆ, ಆ ವಿಚಾರ ಮಾಡುವಂಥದ್ದು ದಾರಿಯಲ್ಲಿಲ್ಲ.
ಇನ್ನು ಹಿಂದೂ ಅನ್ನೋ ಏನು ಹೋರಾಟ
ಹಿಂದುತ್ವದ ವಿಚಾರಧಾರೆಯಲ್ಲಿ ಹಿಂದೂ ವಿಚಾರಧಾರೆ ಇಟ್ಟುಕೊಂಡೇ ಕೆಲಸ ಮಾಡೋ ನಮ್ಮ ravipujari ಅವರು.
ಅಂದ್ರೆ ಸರ್, ಹಿಂದೂಗಳನ್ನ ಟಾರ್ಗೆಟ್ ಮಾಡಿದಾರೆ ಅಂತ ತಮಗೇನು ಅನಿಸ್ತದೆ ಯಾರು
ಈಗ ನಮ್ಮ ಮೇಲಿಂದ ಮೇಲೆ ಎಲ್ಲ ಈ ಕಡೆ ಇದೇ ಥರ ಆಗ್ತಾ ಇದೆ. ಹಿಂದೂ ಲೀಡರ್ಗಳ ಮೇಲೆ ಒಂದು ಥರ ಹಲ್ಲೆಗಳಾಗ್ತಾ ಇವೆ. ಅವು ಯಾವ ಸಮಾಜದಲ್ಲಿ ಬೆಳೀತಾ ಇದ್ದಾರೆ ಅಂತನೋ ಅಥವಾ ಒಂದು ಸಮಾಜದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶನೋ ಏನು ಗೊತ್ತಿಲ್ಲ. ಆದರೆ ಈ ಥರ ಹಲ್ಲೆಗಳು ಆಗ್ತಾ ಇವೆ. ಅದೇ ನಮ್ಗೆ ಸರಿ ಅನ್ನಿಸ್ತಾ ಇಲ್ಲ.
ಸರ್? ಈ ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದರು. ಇನ್ನು ಯಾರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಂತ ತಮಗೇನೋ ಹೇಳಿದಾರೆ ಅವರು?
ಪೊಲೀಸ್ ಇಲಾಖೆಯವರು ಬಂದು ಕೆಲವೊಂದು ವಿಷಯಗಳನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಯಾರ ಮೇಲೆ ಸಂಶಯ ಇದೆ ಅನ್ನೋದನ್ನು ಇನ್ನೂ ಅವರು ದೃಢಪಡಿಸಿಲ್ಲ. ಇದನ್ನು ಮುಂದೆ ತನಿಖೆ ಆಗ್ತಾ ಇದೆ, ನೋಡೋಣ.
ಸರ್, ಈಗ ಹಲ್ಲೆ ಮಾಡಿದಂತ ಅವ್ರಿಗೇನೋ ಏನು ಮುಖಕ್ಕೆ ಏನು ಹಾಕಿ ಏನು ಮುಸುಕುದಾರ ಬಂದಿರ?
ಅವರು ಹಲ್ಲೆ ಮಾಡಿದವರು 4 ಜನ ಇದ್ದರು. ಅವರು ಮುಖಕ್ಕೆ ಮಾಸ್ಕ್ ಹಾಕಿದ್ರಂತ ಗೊತ್ತಾಗಿದೆ, ಮಂಕಿ ಕ್ಯಾಪ್ ಹಾಕಿದ್ರಂತ.
ಘಟನೆ ಎಲ್ಲಾಗಿದೆ ಸರ್? ಘಟನೆ ಯಾವಾಗ ಮತ್ತು ಎಲ್ಲೇ ಆಗಿತ್ತು ಸರ್?
ನಿನ್ನೆ ತಡರಾತ್ರಿ 11:30 ಸುಮಾರಿಗೆ RTO office ಹಿಂದ್ಗಡೆ ಗೋಡೌನ್ ಹತ್ರ ಆಗಿದೆ.
RTO office ಹಿಂದ್ಗಡೆ. ಗೋಡೌನ್. ಸರ್, ಪೊಲೀಸ್ ಇಲಾಖೆ ತಾವೇನೇ ಒಂದು ಏನು ಹೇಳಿಕೆ, ಏನೋ ಎಚ್ಚರಿಕೆ ಅಂತ ಕೊಡ್ಬೇಕಂತ?
ನಾವು ಪೊಲೀಸ್ ಇಲಾಖೆ ಹತ್ರ ಮನವಿ ಮಾಡಿಕೊಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಇದರ ತನಿಖೆ ಪೂರ್ತಿಗೊಳಿಸಿ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಬಂಧಿಸಬೇಕು. ಇಲ್ಲದೇ ಇದ್ದರೆ ನಾವು gokak ಬಂದ್ ಕಾಲ್ ಕೊಡುವಂಥ ಒಂದು ವಿಚಾರವನ್ನು ನಾವು ಪ್ರಮೋದ್ ಅವರ ಜೊತೆ ಮಾತುಕತೆ ಮಾಡಿ ಮುಂದಿನ ವಿಚಾರ ಕೈಕೊಳ್ತಾ ಇದ್ದೀವಿ.
ಅಂದ್ರೆ ಈಗ ನಿಮ್ಮ ಈ ಒಂದು shreeramsena ಅಂತ ಹೇಳ್ತಿದ್ರಿ, ಇನ್ನೂ ಹಲವಾರು ಸರ್ ಹಿಂದೂ ಸಂಘಟನೆ ಇದಾವೆ ಸರ್, ತಮಗೆ ಅವರು ಎಲ್ಲ ಸಪೋರ್ಟ್ ಕೊಡ್ತಾರಂತ ಹೆಂಗೆ ಸರ್?
ಕೊಡ್ತಾರೆ, ಕೊಡ್ತಾರೆ, ಖಂಡಿತವಾಗಿ ಕೊಡ್ತಾರೆ. ಯಾಕಂದ್ರೆ ನೋಡಿ, ಹಿಂದೂ ಸಂಘಟನೆ ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, RSS ಇರ್ಬೋದು, ಹಿಂದೂ ಜಾಗರಣೆ ವೇದಿಕೆ ಇರ್ಬೋದು, ಯಾವೇ ಹಿಂದೂ ಸಂಘಟನೆ ಇದ್ದರೂ ಕೆಲಸ ಮಾಡೋದು ಒಂದೇ ನಿಟ್ಟಿನಲ್ಲಿ, ಧರ್ಮಕ್ಕಾಗಿ, ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ. ಅದಕ್ಕಾಗಿ ಯಾವುದೇ ಒಂದು ಕಾರ್ಯಕರ್ತ ಈ ಥರ ಯಾವುದೇ ಸಂಘಟನೆಯಲ್ಲಿರೋ ಕಾರ್ಯಕರ್ತ ಇರಲಿ, ಅವನಿಗೆ ಈ ಥರ ಘಟನೆ ಆಗಿದೆ ಅಂದರೆ ಅದನ್ನು ಖಂಡಿಸಲೇಬೇಕು. ಪ್ರತಿಯೊಂದು ಸಂಘಟನೆ ಮುಂದೆ ಬರಲೇಬೇಕು.
ಅಂದ್ರೆ ಘಟನೆ ನಿನ್ನೆ ಆಗಿದೆ ಸರ್ ಇದು. ಇನ್ನೂರು ತಾವು ಅಷ್ಟೇ ಬಂದಿದ್ರಿ, ಇನ್ನೂ ಇಲ್ಲ gokak ದಾಗ ಎಷ್ಟೋ ಸಂಘಟನೆ ಇದಾವೆ, ಅವ್ರು ಯಾರು ಕೂಡ ಬಂದು ವಿಚಾರಣೆ ಮಾಡಿ
ಬಂದು ಹೋಗಿದ್ದಾರೆ. ಕೆಲವೊಂದು ಜನ ಬಂದು ಭೇಟಿ ಕೊಟ್ಟು ವಿಚಾರಣೆ ಮಾಡಿ ಹೋಗಿದ್ದಾರೆ. ಇವತ್ತು ನಾವೀಗ ಬಂದಿದ್ದೀವಿ. ನಮಗೆ ಇವತ್ತು ಮಧ್ಯಾಹ್ನ ನಮಗೆ ಗೊತ್ತಾಯಿತು, ವಿಷಯ ಗೊತ್ತಾದ ನಂತರ ನಾವು ಇವಾಗ ಬಂದಿದ್ದೀವಿ.
ಸರ್? ತಮ್ಮ ಸರ್.
ನನ್ನ ಹೆಸರು ರವಿಕುಮಾರ್ ಕೋಕಿತ್ಕರ್, lovejihad ಉತ್ತರ ಕರ್ನಾಟಕ ಅಧ್ಯಕ್ಷರು, shreeram.